ನಿಮ್ಮ ಹೋರಾಟ ಅಥವಾ ಕಾಂಗ್ರೆಸ್ ಸರ್ಕಾರದ ಸರ್ಕಾರದ ವಿರುದ್ಧ ಪ್ರಕಾರ ಕಾಂಗ್ರೆಸ್ನವರು ದಲಿತರ ಹೇಳಿಕೊಂಡು ದಲಿತರಿಗೆ ಮೋಸ ಮಾಡ್ತಿದ್ದಾರೆ ಅವರ ಹಣವನ್ನು ಊಟ ಹೊಡಿತಾ ಇದ್ದಾರೆ ಅನ್ಯಾಯ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಲೀಡರ್ಶಿಪ್ ಅಲ್ಲಿ ದಲಿತರಿಗೆ ಆಗಿರ್ತಕ್ಕಂಥ ಅನ್ಯಾಯ ಕಳೆದ ಐವತ್ತು ವರ್ಷದಲ್ಲಿ ಕಾಂಗ್ರೆಸ್ ಯಾವತ್ತಿರ ಇವತ್ತು ಸಿದ್ದರಾಮಯ್ಯ ಟೋಟಲಿ ರಾಜ್ಯದ ಜನತೆಯ ಮುಂದೆ ಎತ್ತಲೆಯಾಗಿ ಅಪರಾಧಿ ಸ್ಥಾನದಲ್ಲಿ ಸರ್ ರಾಜ್ಯದಲ್ಲಿ ಸುಮಾರು ಹದಿನೈದು ತಿಂಗಳಿಂದ ಕಾಂಗ್ರೆಸ್ ಸರ್ಕಾರ ಇದೆ ಕಾಂಗ್ರೆಸ್ ಸರ್ಕಾರ ಯಾವ ಯಾವ ರೀತಿ ರಾಜಕೀಯ ಮಾಡ್ತಾ ಇದೆ ಅಂತಕ್ಕಂಥದ್ದು ನಿಮ್ಗೆಲ್ಲರಿಗೂ ಅರಿವಿದೆ ಸರ್ ಈಗ ಈ ಒಂದು ರಾಜಕೀಯ ಪಕ್ಷ ಆಗಿ ಕಾಂಗ್ರೆಸ್ಸು ಈ ಸರ್ಕಾರ ಹದಿನೈದು ತಿಂಗಳಿಗೆ ನಡೆಸ್ತಿರೋದ್ರ ಬಗ್ಗೆ ನಿಮ್ಗೆ ಏನು ಏನು ಹೇಳ್ಬೋದು ಸರ್ ಯಾವುದೇ ಒಂದು ಚುನಾಯಿತ ಸರ್ಕಾರಕ್ಕೆ ಒಂದು ನಾಲ್ಕು ವರ್ಷಗಳ ಕಾಲ ಅವ್ರಿಗೊಂದು ಗ್ರೇಸ್ ಪೀರಿಯಡ್ ಇರ್ತದೆ ಎಸ್ ಒಂದು ವರ್ಷದಲ್ಲೇ ಕಾಂಗ್ರೆಸ್ಸಿನಲ್ಲೇ ಒಂದು ರೀತಿ ಆಡಳಿತ ವಿರೋಧಿಯಲ್ಲೇ ಪ್ರಾರಂಭ ಆಗಿದೆ ಸರ್ ಸಿದ್ದರಾಮಯ್ಯನವರು ದಲಿತರಾಮಯ್ಯ ಅಂತ ಹೇಳ್ಕೊಂಡು ಬಂದವರು ಅಹಿಂದರಾಮಯ್ಯ ಅಂತ ಹೇಳ್ಕೊಂಡು ಬಂದವರು ನಾವು ಅಲ್ಪಸಂಖ್ಯಾತರ ಪರ ಅಂತ ಹೇಳ್ಕೊಂಬಂದರು ಆ ಒಂದು ಮ್ಯಾಂಡೇಟ್ ಮೇಲೇ ಆ ಒಂದು ಹೇಳ್ಕೊಂಬಂದಿದ ನೂರಾ ಮೂವತ್ತಾರು ಸೀಟ್ ಕೊಟ್ಟರು ಆ ಅದನ್ನು ಹೇಳ್ಕೊಂಬಂದು ದಲಿತರ ಹೆಸರು ಹೇಳ್ಕೊಂಬಂದು ಇವತ್ತು ದಲಿತರಿಗೆ ನ್ಯಾಯ ಕೊಡ್ತಾ ಇದ್ದಾರೆ ಅಂತ ಅನಿಸುತ್ತಾ ಸರ್ ನಿಮಗೆ ನೋಡಿ ಈ ಸರ್ಕಾರದಲ್ಲಿ ಅದರಲ್ಲೂ ಸಿದ್ದರಾಮಯ್ಯ ಲೀಡರ್ಶಿಪ್ಪಲ್ಲಿ ದಲಿತರಿಗೆ ಅನ್ಯಾಯ ಮತ್ತು ವಿಶೇಷವಾಗಿ ಕಾಂಗ್ರೆಸ್ನಲ್ಲಿದ್ದಂಥ ಮೈನಾರಿಟಿ ಲೀಡರ್ಸ್ ಏನಿದ್ರೆ ಅವರಾದಂತ ಮೂಲೆ ಗುಂಪು ಕಳೆದ ಐವತ್ತು ವರ್ಷದಲ್ಲಿ ಕಾಂಗ್ರೆಸ್ ಯಾವತ್ತೂ ಈ ತರ ಆಗಿರಲಿಲ್ಲ ನಿಮ್ಮ ಪ್ರಕಾರ ಕಾಂಗ್ರೆಸ್ನವರು ದಲಿತರ ಹೆಸರು ಹೇಳು ದಲಿತರ ಲೂಟಿ ಹೊಡಿತಾ ಇದ್ದಾರೆ ಅವ್ರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದಾರೆ ಇಲ್ಲ ಒಂದು ಅಭಿವೃದ್ಧಿ ಅನ್ನೋದ್ ಟೋಟಲಿ ಜೀರೋ ಶೂನ್ಯ ಆಗಿರತಕ್ಕಂಥದ್ದು ಎಸ್ ಸಿ ಎಸ್ ಟಿ ನಿಗಮದ ಹಣವನ್ನ ಬೇರೆ ಇದಕ್ಕೆ ವರ್ಗಾವಣೆ ಮಾಡ್ತಕ್ಕಂಥ ಹನ್ನೊಂದು ಸಾವಿರ ಕೋಟಿನ ವರ್ಗಾವಣೆ ಮಾಡ್ತಕ್ಕಂಥದ್ದು ಅವ್ರು ಎಸ್ ಸಿ ಜನಾಂಗಕ್ಕೆ ಕೊಡ್ತೀವಿ ಅನ್ನತಕ್ಕಂಥದನ್ನ ಈ ರೀತಿ ಅಭಿವೃದ್ಧಿ ಚಟುವಟಿಕೆಗಿದ್ದಂಥ ದುಡ್ಡನ್ನ ಭಾಗ್ಯಕ್ಕೆ ಕೊಟ್ಕೊಂಡ್ರು ವಾಲ್ಮೀಕಿ ನಿಗಮದ ಹಗರಣ ಬೆಳಕಿಗೆ ಬಂತು ನೇರವಾಗಿ ಒಬ್ಬ ಸಚಿವ ರಾಜೀನಾಮೆ ಕೊಡುವಂಥ ಪರಿಸ್ಥಿತಿಗೆ ಬಂತು ಇನ್ನೊಬ್ಬರು ರಾಯಚೂರು ಗ್ರಾಮೀಣ ಶಾಸಕ ಬಸವರಾಜ್ ದದ್ದಲ್ ಅವ್ರ ಹೆಸರಿದೆ ಎಸ್ ಐ ಟಿ ನೇಮಕ ಮಾಡೋರು ಅವರಿಬ್ಬರ ಹೆಸರನ್ನ ಕೈಬಿಟ್ರು ಇವರು ಲೋಕಾಯುಕ್ತನ ಸಿದ್ದರಾಮಯ್ಯವ್ರು ಬೀಗ ಹಾಕ್ಸಿದ್ರು ಇವರು ಅವ್ರದ್ದಿನ ಭ್ರಷ್ಟಾಚಾರಕ್ಕೆ ಅವಕಾಶವನ್ನು ತುಂಬ ಚೆನ್ನಾಗಿ ಮಾಡಿಕೊಡ್ರು ಸರ್ ಇನ್ನೊಂದು ಏನಂದ್ರೆ ಈ ಮೂಡಾ ಹಗರಣದಲ್ಲಿ ದಲಿತರ ಆಸ್ತಿಯನ್ನೇ ಸಿದ್ದರಾಮಯ್ಯವ್ರು ಲೂಟಿ ಹೊಡೆದಿದ್ದು ಅಂತ ಹೇಳ್ತಾರೆ ಯಾಕೆ ಸರ್ ಸಿದ್ದರಾಮಯ್ಯವ್ರು ದಲಿತರ ಮೇಲೆ ಅಷ್ಟೊಂದು ಕೋಪ ಅಲ್ಲ ಸಿದ್ದರಾಮಯ್ಯ ಯಾವಾಗಲೂ ರಸ ಹೇಳ್ಕೊಂಡೇ ಅಧಿಕಾರಕ್ಕೆ ಬಂದು ಇವಾಗ ಎಲ್ಲ ಒಂದ್ ಕಡೆ ದಲಿತರನ್ನ ಟಾರ್ಗೆಟ್ ಮಾಡ್ತಾ ಇದಾರೆ ಅಂತ ಅನಿಸ್ತಾ ಏನಂದ್ರೆ ದಲಿತರ ಧ್ವನಿ ಇಲ್ಲದ ಜನ ಅವ್ರ ದುಡ್ಡು ತಿಂದ್ರೆ ಯಾರು ಕೇಳೋದಿಲ್ಲ ಅವ್ರ ಮೇಲೆ ದಾಳಿ ಮಾಡಿದ್ರೆ ಯಾರು ಕೇಳಲ್ಲ ಅನ್ನತಕ್ಕಂಥದ್ದು ಅವ್ರ ಮನಸ್ಥಿತಿ ಬಂದ್ಬಿಟ್ಟಿದೆ ಮೂಡ ಸೈಟು ಮೈಸೂರು ಬಂದು ನೋಡ ಅನ್ನೋ ಪರಿಸ್ಥಿತಿ ಆಗಿದೆ ರಿಜಿಸ್ಟರ್ ಮಾಡಿಕೊಟ್ಟಿರೋರೇ ಬೇರೆ ರಿಜಿಸ್ಟರ್ ಮಾಡ್ಕೊಂಡು ಇವತ್ತು ಅವ್ಯವಹಾರ ಮಾಡಿರ್ತಕ್ಕಂಥದ್ದು ನೇರವಾಗಿ ಸಿದ್ದರಾಮಯ್ಯವರ ಪಾತ್ರ ಇದ್ರಲ್ಲಿ ಇರ್ತಕ್ಕಂಥದ್ದು ಒಂದು ಇವತ್ತು ಕ್ಲಿಯರ್ ಆಗಿದೆ ಇವತ್ತು ಸರ್ಕಾರ ಯಾವ ಪರಿಸ್ಥಿತಿ ಅಂತ ಹೇಳಿದ್ರೆ ಭ್ರಷ್ಟಾಚಾರ ಅಪರಾಧಿ ಸ್ಥಾನದಲ್ಲಿ ನಿಂತಿದೆ ಮೂಡ ಅದು ಸ್ಪಷ್ಟವಾಗಿ ದಾಖಲೆಗಳು ಹೇಳುತ್ತೆ ವಿತ್ ರೆಕಾರ್ಡ್ಸ್ ವಿತ್ ರೆಕಾರ್ಡ್ಸ್ ಮೇಲೆ ಇವತ್ತು ಮೂಡದಲ್ಲಿ ತಾನು ಸರಿ ಇದ್ರೆ ಯಾಕೆ ವಿಧಾನ ಸಭೆಯಲ್ಲಿ ವಿಧಾನ ಪರಿಷತ್ನಲ್ಲಿ ಸಿದ್ದರಾಮಯ್ಯ ಉತ್ತರ ಕೊಡ್ಲಿಲ್ಲ ಯಾಕೆ ಈಚೆ ಬಂದು ಮಾಡಿ ಉತ್ತರ ಮಾಡೋದು ಇಂಟರ್ವ್ಯೂ ನೋಡಿದೆ ಸರ್ ಒಂದು ಇದನ್ನು ಏನು ಹೈಕೋರ್ಟ್ನಲ್ಲಿ ನಡೆದಂತಹ ವಾದ ವಿವಾದಗಳನ್ನ ನೋಡ್ದು ನಮ್ಮ ಆ ಸಿದ್ದರಾಮಯ್ಯವ್ರ ವಿರುದ್ಧವಾದ ಲಾಯರು ನೇರವಾಗಿ ಹೇಳ್ತಿದ್ರು ಮೊದಲಿನಿಂದಲೂ ಈ ಮೂಢ ಹಗರಣ ಸ್ಟಾರ್ಟ್ ಆದಾಗಿಂದಲೂ ಸಾವಿರದ ಒಂಬೈನೂರ ತೊಂಬತ್ತೆಂಟಾಗಿರ್ಬೋದು ಅಥವಾ ಎರಡು ಸಾವಿರದ ಐದರಲ್ಲಿ ಆ ಒಂದು ಮಲ್ಲಿಕಾರ್ಜುನ ಸ್ವಾಮಿಗೆ ಆ ಜಾಗ ಟ್ರಾನ್ಸ್ಫರ್ ಆಗಿದ್ದ ಟೈಮ್ನಲ್ಲಿ ಆಗಿರ್ಬೋದು ಎರಡು ಸಾವಿರದ ಐದರಲ್ಲಿ ಆಗಿರ್ಬೋದು ಎರಡು ಸಾವಿರದ ಹದಿನೆಂಟರಲ್ಲಿ ಆಗಿರ್ಬೋದು ಅಷ್ಟು ಚಟುವಟಿಕೆಗಳು ನಡೆದಿರ್ತಕ್ಕಂಥದ್ದು ಸಹ ಸಿದ್ದರಾಮಯ್ಯವರು ಅಧಿಕಾರದಲ್ಲಿದ್ದಾಗ ನೋಡಿ ಇಷ್ಟೆಲ್ಲವೂ ಆಕ್ಟಿವಿಟೀಸ್ ನಡೆದಿದೆ ಎಲ್ಲ ರೆಕಾರ್ಡ್ಸ್ ಎಲ್ಲ ಚೇಂಜ್ ಆಗಿದೆ ರೆವಿನ್ಯೂ ರೆಕಾರ್ಡ್ಸ್ ಎಲ್ಲ ಚೇಂಜ್ ವಿತ್ ರೆಕಾರ್ಡ್ ಅದು ಅದೆಲ್ಲವೂ ಇಮೋಬೈಲ್ ಪ್ರಾಪರ್ಟಿ ರೆಕಾರ್ಡ್ಸ್ ಕೃಷ್ಣ ಬೈರೇಗೌಡ ಆಸ್ ಎ ರೆವಿನ್ಯೂ ಆಗಿ ಮೂಡ ಹಗರಣದ ಬಗ್ಗೆ ದಾಖಲೆಗಳನ್ನು ಮುಂದೆ ಇಟ್ಕೊಂಡು ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ದಿನಾಂಕದಲ್ಲಿ ಏನೇನಾಯಿತು ಅದರ ಸ್ಟೇಟಸನ್ನು ಇವತ್ತು ಜನತೆ ಮುಂದೆ ರಾಜ್ಯದ ಜನತೆ ಮುಂದೆ ಇಡಬೇಕಾಗಿತ್ತು ಸರ್ ಕಾಂಗ್ರೆಸ್ನವ್ರು ಹೇಳ್ತಾರೆ ಸರ್ ಇದ್ರೊಳಗಡೆ ಸಿದ್ದರಾಮಯ್ಯನವ್ರ ತಪ್ಪೇನಿದೆ ಸಿದ್ದರಾಮಯ್ಯನ ಭ್ರಷ್ಟಾಚಾರ ಎಲ್ಲ ಮಾಡವ್ರೆ ಅವರ ಜಾಗವನ್ನ ಅಕ್ವೈರ್ ಮಾಡ್ಕೊಂಡಿದ್ರು ಅದಕ್ಕೋಸ್ಕರ ಈಗ ನಾವು ಜಾಗ ಕೇಳ್ತಾ ಇದೀವಿ ಜಾಗ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಅವ್ರು ಯಾವುದೇ ಪತ್ರಿಕೆ ಸೈನ್ ಮಾಡಿದ್ದೇ ಇರ್ಬೋದು ಮಿಸ್ಯೂಸ್ ಆಫ್ ಪವರ್ ಅಧಿಕಾರ ದುರುಪಯೋಗ ವಿರೋಧ ಪಕ್ಷದ ಸ್ಥಾನದಲ್ಲಿ ಇದ್ದಾಗ ಉಪಮುಖ್ಯಮಂತ್ರಿ ಆಗಿದ್ದಾಗ ನರ್ಸು ಕಳಂತ್ರೆ ಅಧ್ಯಕ್ಷತೆಯಲ್ಲಿ ಒಂದು ಟೆಕ್ನಿಕಲ್ ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿ ಕಮಿಟಿ ನವಂಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಿಪೋರ್ಟ್ ಕೊಟ್ಟಿದೆ ಐದು ಸಾವಿರ ಕೋಟಿ ಹವ್ಯವಹಾರ ನಡೆದಿದೆ ಅನ್ನತಕ್ಕಂಥದ್ದು ಬರೀ ಒಬ್ಬರಿಗೆ ಕೊಟ್ಟಿಲ್ಲ ಮೂಡಾದಲ್ಲಿ ಐದು ಸಾವಿರ ಕೋಟಿ ಹಗರಣ ನಡೆದಿದೆ ಅಂತ ನಮ್ಮ ಸರ್ಕಾರ ನೇಮಿಸಿದಂಥ ಟೆಕ್ನಿಕಲ್ ಕಮಿಟಿ ರಿಪೋರ್ಟ್ ಕೊಟ್ಟಿದೆ ಅದನ್ನು ಮರೆಮಾಚಿ ಸಿದ್ದರಾಮಯ್ಯನ ಸೈಟ್ ತಗೊಂಡಿದ್ದಾರೆ ಸರ್ ನೀವು ಈ ಮೂಡ ಹಗರಣದ ವಿರುದ್ಧ ಅತಿ ದೊಡ್ಡ ಪಾದಯಾತ್ರೆ ಮಾಡಿದ್ರಿ ಮೈಸೂರಿಗೆ ನೀವು ಜೊ ನಿಮ್ಮ ಜೊತೆ ಕುಮಾರಸ್ವಾಮಿ ಅವರನ್ನು ಸೇರಿಸ್ಕೊಂಡ್ರಿ ಜೊತೆಯಲ್ಲಿ ದೊಡ್ಡ ಪಾದಯಾತ್ರೆ ಮಾಡಿದ್ರಿ ಸರ್ ಈ ಪಾದಯಾತ್ರೆ ಯಶಸ್ವಿ ಆಯ್ತು ಅಂತ ನಿಮ್ಗೆ ಅನಿಸ್ತಾ ಇದೆಯಾ ಸರ್ ಖಂಡಿತ ಯಶಸ್ವಿ ಆಯ್ತು ಅದೇ ರಾಜ್ಯದಲ್ಲಿ ಚರ್ಚೆಗೆ ಬಂತು ಸಿದ್ಧರಾಮಯ್ಯನ ವ್ಯಾಪಕ ಭ್ರಷ್ಟಾಚಾರ ಏನು ಅನ್ನೋದ್ ಹಳ್ಳಿ ಹಳ್ಳಿಗಳಲ್ಲಿ ಗ್ರಾಮ ಗ್ರಾಮಗಳಲ್ಲಿ ಎಲ್ಲಾ ಮಾಧ್ಯಮಗಳಲ್ಲಿ ಪತ್ರಿಕೆಗಳಲ್ಲಿ ಇವತ್ತು ಸಿದ್ದರಾಮಯ್ಯ ಬೆತ್ತಲಾಗಿದ್ದಾರೆ ನಾನು ವರ್ಷದ ರಾಜಕಾರಣದಲ್ಲಿ ನಾನು ಬಹಳ ಸ್ವಚ್ಛ ನಾನು ವೈಟ್ ಕಾಲರ್ ನನ್ನ ಮೇಲೆ ಯಾವುದೇ ರೀತಿ ಕಪ್ಪು ಚುಕ್ಕೆ ಇಲ್ಲ ಅಂತ ಇಡೀ ಬಟ್ಟೆ ಅವ್ರದ್ದು ಕಪ್ಪು ಚುಕ್ಕೆಯಾಗಿ ನಿಂತು ಇಡೀ ಕೆಸರು ಅವ್ರ ಮೈ ಮೇಲಿದೆ ಇದೆ ಕೆಸರೇ ಗ್ರಾಮದ ಕೆಸರು ಇವತ್ತು ಸಿದ್ದರಾಮಯ್ಯ ಮೈ ಮೇಲಿದೆ ಐ ತಿಂಕ್ ಇಡೀ ರಾಷ್ಟ್ರದಲ್ಲಿ ಫಸ್ಟ್ ಟೈಮ್ ಅನಿಸುತ್ತೆ ಪ್ರಾಸಿಕ್ಯೂಷನ್ ಅಂತ ಮಾಡಬೇಕು ಅಂತ ಹೊರಟಾಗ ರಾಜ್ಯಪಾಲರಿಗೆ ಇವರೆಲ್ಲ ಧಮಕಿ ಆಗ್ತಾರೆ ಬಾಂಗ್ಲಾದೇಶದ ಪ್ರಧಾನ ಪ್ರಧಾನಮಂತ್ರಿಯನ್ನ ಓಡಿಸ್ತಂಗ್ಬೇಕಾಗತ್ತೆ ಕಲ್ಲುಡಿಬೇಕಾಗತ್ತೆ ಅಂತ ಈ ರೀತಿ ಹೇಳ್ತಾರೆ ಸೊ ಒಂದು ಸಂವಿಧಾನಾತ್ಮಕವಾಗಿ ಇರ್ತಕ್ಕಂಥ ಉದ್ಯಮದಲ್ಲಿರ್ತಕ್ಕಂಥ ಒಂದು ರಾಜ್ಯಪಾಲರಿಗೆ ಈ ರೀತಿ ಮಾಡಿದ್ದು ನಿಮ್ಮ ಅನುಭವದಲ್ಲಿ ಒಂದು ಅಭಿಪ್ರಾಯದಲ್ಲಿ ಏನ್ ಹೇಳ್ತೀರಾ ಸರ್ ಅದಕ್ಕೆ ಗೀತೋಪು ಶ್ರೀಕೃಷ್ಣ ಪರಮಾತ್ಮ ಒಂದು ಮಾತನ್ನ ಹೇಳ್ತಾರೆ ತಪ್ಪಿತಸ್ತ ಅವನ ಕೊನೆಯ ಅಪಪ್ರಚಾರ ಮಾಡುದು ಅದೇ ರೀತಿ ಬುಲೆಟ್ ಸಹ ಓಡಾಡ್ತಾ ಅವರು ಅಪಪ್ರಚಾರ ಮಾಡೋದು ಅವ್ರ ಕೆಲಸ ಗವರ್ನರ್ ಮೇಲೆ ಅಪಪ್ರಚಾರ ಮಾಡೋದು ಅದೇ ಹಂಸರಾಜ್ ಭಾರಧ್ವಾಜ್ ಯಡಿಯೂರಪ್ಪನವ್ರಿಗೆ ಪ್ರಾಸಿಕ್ಯೂಷನ್ ಕೊಟ್ಟಾಗ ಸರಿ ಅಂದ್ರು ಇವರು ಪ್ರಾಸಿಕ್ಯೂಷನ್ ಕೊಟ್ಟಾಗ ತಪ್ಪು ಅಂತಾರೆ ಇನ್ನೊಂದು ಹೇಳ್ತಾರೆ ಕಾಂಗ್ರೆಸ್ನವರು ಯಡಿಯೂರಪ್ಪನವ್ರ ಮೇಲೆ ಪ್ರಾಸಿಕ್ಯೂಷನ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಅವತ್ತಿನ ಲೋಕಾಯುಕ್ತದ ವರದಿ ಇತ್ತು ಆದ್ರೆ ಸಿದ್ದರಾಮಯ್ಯವ್ರ ಮೇಲೆ ಯಾವ ತನಿಖೆ ಆಗಿದೆ ಅಂತ ಹೇಳ್ತಿದ್ದಾರೆ ಈ ತನಿಖೆ ಮಾಡಿ ಅಂತಾನೆ ಕೊಟ್ಟಿರೋದು ಅರೆಸ್ಟ್ ಮಾಡಿ ಅಂತ ಎಲ್ಲ ಹೇಳಿಲ್ಲ ಬಟ್ ಆದ್ರೆ ಇವ್ರು ಹೇಳ್ಕೊಂಡು ಓಡಾಡ್ತಾ ಇರೋದು ಹೇಗಿದೆ ಅಂತ ಸರ್ ಕಾಂಗ್ರೆಸ್ನವರು ನೀವು ತನಿಖೆ ತನಿಖೆ ಮಾಡಿಲ್ಲ ಯಾವುದು ನಮ್ಮ ಮೇಲೆ ಒಂದು ಆರೋಪ ಬಂದಿಲ್ಲ ನೀವು ಪ್ರಾಸಿಕ್ಯೂಷನ್ ಏನ್ ಕೊಡ್ತೀರಾ ಅಂತ ಇದೊಂಥರ ಈ ಕಾಂಗ್ರೆಸ್ನವ್ರದು ದಡ್ಡರ ಮನೆ ಆಗ್ಬಿಟ್ಟಿದ್ಯಾ ಸರ್ ಅಡ್ವಾನ್ಸ್ ಥಿಂಕಿಂಗ್ ಜಾಸ್ತಿ ನನಗೆ ಪ್ರಾಸಿಕ್ಯೂಷನ್ಸ್ ಈ ಕಾಂಗ್ರೆಸ್ ಒಂದು ಆರೋಪ ಇದೆ ಸರ್ ಬಿಜೆಪಿ ಮೇಲೆ ನಾವು ಎಲ್ಲೆಲ್ಲ ಆಡಳಿತದಲ್ಲಿದ್ದೀವೋ ಅಲ್ಲೆಲ್ಲ ರಾಜ್ಯ ಸರ್ಕಾರಗಳನ್ನ ಮೊಟಕುಗೊಳಿಸಲಿಕ್ಕೆ ಅವರ ಸಿಬಿಐ ಇಡಿಯನ್ನು ಉಪಯೋಗಿಸ್ತಾ ಇದಾರೆ ಅಂದ್ರೆ ಇವರು ಇವರೇನು ತಪ್ಪೇ ಮಾಡಿಲ್ಲ ನೀವು ಸುಮ್ನೆ ಉಪಯೋಗಿಸ್ತಾ ಇದ್ದೀರಿ ಬಿಜೆಪಿ ನವರು ಅಂತ ಅವ್ರ ಮಾತಾ ಸರ್ ಲಲ್ಲು ಪ್ರಸಾದ್ ಯಾದವ್ ಜೈಲ್ಗೆ ಬಿಜೆಪಿ ಬಿಜೆಪಿಯರಲ್ಲ ಸಿಬು ಸೂರ್ಯನ ಜೈಲ್ಗೆ ಹಾಕಿದ್ದಾರೆ ಬಿಜೆಪಿ ಯಡಿಯೂರಪ್ಪ ಯಡಿಯೂರಪ್ಪನವ್ನ ಜೈಲ್ಗೆ ಹಾಕಿದ್ಯಾರು ಕಾಂಗ್ರೆಸ್ನ ಹಾಕಿದ್ದು ಅಂದ್ರೆ ಸಿ ಬಿ ಐ ನ ಮಿಸ್ಯೂಸ್ ಮಾಡ್ಕೊಳ್ತಾ ಇರತಕ್ಕಂಥದ್ದು ಇಡಿನ ಮಿಸ್ಯೂಸ್ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ನಾವಲ್ಲ ಪ್ರಾರಂಭದಿಂದನು ಸಹ ಕಾಂಗ್ರೆಸ್ನವ್ರು ಹಿಡಿದಂಥ ಇದೊಂದು ಚಾಳಿ ಹಿರಿಯಕನ್ ಚಾಳಿ ಮನ್ಮಂದಿಗೆಲ್ಲ ಅಂದಂಗೆ ಇದು ಹಿಂದೆ ಹೈಕಮಾಂಡ್ ಮಾಡ್ಕೊಂಡ್ ಬರ್ತಾ ಇತ್ತು ಇವತ್ತು ರಾಜ್ಯದಲ್ಲಿ ಅದೇ ರೀತಿ ಮಾಡ್ಕೊಂಡು ಬರ್ತಾ ಇದೆ ಸಿದ್ದರಾಮಯ್ಯನವ್ರದ್ದು ಕಳೆದ ಈ ಮೂಡ ಪ್ರಕರಣ ಆಗ್ಬೋದು ವಾಲ್ಮೀಕಿ ನಿಗಮದ ಪ್ರಕರಣ ಆದಮೇಲೆ ಇವತ್ತು ಲೋಕಾಯುಕ್ತನ ಇವರು ಯಾಕೆ ಬೀಗ ಹಾಕ್ಸಿದ್ರು ಅಂತ ಇವತ್ತು ರಾಜ್ಯದ ಜನತೆಗೆ ತುಂಬ ಚೆನ್ನಾಗಿ ಗೊತ್ತಾಗಿದೆ ಇವತ್ತು ಸಿದ್ದರಾಮಯ್ಯ ಟೋಟಲಿ ರಾಜ್ಯದ ಜನತೆಯ ಮುಂದೆ ಬೆತ್ತಲೆಯಾಗಿ ಅಪರಾಧಿ ಸ್ಥಾನದಲ್ಲಿ ನಿಂತಿದೆ ಸರ್ ಇನ್ನೊಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಲಿಕ್ಕೆ ಮುಖ್ಯ ಕಾರಣ ಗ್ಯಾರಂಟಿ ಒಂದಾದರೆ ಇನ್ನೊಂದು ನಿಮ್ಮ ನಿಮ್ಮ ಮೇಲೆ ದೊಡ್ಡ ಅಪವಾದವನ್ನು ಹೊರಿಸ್ಬಿಟ್ರು ಸರ್ ಪೇ ಎಮ್ ಫಾರ್ಟಿ ಪರ್ಸೆಂಟ್ ಅಂತ ಸೊ ಮತ್ತೆ ಒಂದು ಇನ್ನೊಂದು ಪಿ ಎಸ್ ಐ ಹಗರಣ ಅಂತಲೂ ಹೇಳಿದ್ರು ಇದನ್ನ ಇದುವರೆಗೂ ಯಾಕೆ ಅದನ್ನ ತನಿಖೆ ಮಾಡಕ್ ಆಗ್ತಾ ಇಲ್ಲ ಒಂದು ಕೇಸ್ ಮಾಡಕ್ ಆಗ್ತಾ ಇಲ್ಲ ಅವ್ರೈಲಿ ಸರ್ಕಾರ ಇವ್ರ ಇದೆ ಮಾಡ್ಲಿಲ್ಲ ಪಿ ಎಂ ಅಂತ ಹೇಳಿದ್ರು ಒಂದೇ ಒಂದು ಇವರು ದಾಖಲೆ ಕೊಟ್ಟು ಇವರು ಪ್ರೂಫ್ ಮಾಡಕ್ ಆಗ್ಲಿಲ್ಲ ಮೇಲೆ ಮೂವತ್ತೈದು ಸಾವಿರ ಕೋಟಿ ಸಿ ಎ ಜಿ ರಿಪೋರ್ಟ್ ಕೊಡ್ತು ಇವ್ರ ಸರ್ಕಾರದಲ್ಲಿ ಮೂವತ್ತೈದು ಸಾವಿರ ಕೋಟಿ ಅವ್ಯವಹಾರ ಆಗಿದೆ ಅಂತ ಹೇಳಿ ಸರ್ಕಾರದ ಸಿ ಎ ಜಿ ರಿಪೋರ್ಟ್ ಕೊಡ್ತು ತನಿಖೆ ಮಾಡಲಿ ಸಿದ್ದರಾಮಯ್ಯವ್ರ ಬಗ್ಗೆ ಮತ್ತೆ ಕಾಂಗ್ರೆಸ್ನವ್ರು ಇನ್ನೊಂದು ಹೇಳ್ತಾರೆ ಸರ್ ಇವ್ರದು ರಾಜಕೀಯವಾಗಿ ಮಾಡ್ತಾ ಇರತಕ್ಕಂಥ ಹೋರಾಟ ಇದು ಭ್ರಷ್ಟಾಚಾರದ ವಿರುದ್ಧ ಅಲ್ಲ ಅಂತ ಹೇಳ್ತಾರೆ ನಿಮ್ಮ ಈ ಒಂದು ಹೋರಾಟಗಳನ್ನ ಸರ್ ಮರೆಮಾಚಲಿಕ್ಕೆ ಗವರ್ನರ್ ಆಫೀಸ್ಗೆ ಪಾದಯಾತ್ರೆ ಹೊರಟು ಇವರು ರಾಜಕೀಯವಾಗಿ ಮಾಡ್ತಾ ಇರ್ತಕ್ಕಂಥದ್ದು ಆಸ್ ಅಪೋಸಿಷನ್ ಪಾರ್ಟಿಯಾಗಿ ನಾವು ನಾವು ರಚನಾತ್ಮಕವಾಗಿ ಸರ್ಕಾರದ ತಪ್ಪು ಒಪ್ಪುಗಳನ್ನ ಜನತಾ ಮುಂದೆ ಇಡ್ತಕ್ಕಂಥ ಜವಾಬ್ದಾರಿ ನಮ್ದಿದೆ ಆ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಜವಾಬ್ದಾರಿ ಸ್ಥಾನದಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾ ತಪ್ಪೇನಿಲ್ಲ ಸರ್ ಇನ್ನೊಂದು ಈ ನಿಮ್ಮ ಹೋರಾಟ ಸಿದ್ದರಾಮಯ್ಯವ್ರ ವಿರುದ್ಧನಾ ಅಥವಾ ಕಾಂಗ್ರೆಸ್ ಸರ್ಕಾರದ ವಿರುದ್ಧನಾ ಸರ್ ಸರ್ಕಾರದ ವಿರುದ್ಧ ಮತ್ತು ಭ್ರಷ್ಟಾಚಾರದ ವಿರುದ್ಧ ಮೂಢ ನಿವೇಶನಗಳು ಕೇವಲ ಸಿದ್ದರಾಮಯ್ಯವ್ರದೇ ಇಲ್ಲ ಬಿಜೆಪಿಯವ್ರದ್ದು ಇದೆ ಜೆಡಿಎಸ್ ಇದೆ ಅಂತ ಹೇಳ್ತಾರೆ ಇದಕ್ಕೆ ನಿಮ್ಮ ಉತ್ತರ ಸರ್ ಮೂಡಾದಲ್ಲಿ ಒಬ್ಬ ಗುತ್ತಿಗೆದಾರನ್ಗೆ ದುಡ್ಡು ಕೂಡ ಕಾದ್ದೇನೆ ಅವ್ನು ಕೇಳಿ ಜಗದ ಸೈಟ್ ಅಲಾಟ್ ಮಾಡ್ತಾರೆ ಮೂಡಾದಲ್ಲಿ ಟೋಟಲಿ ಒಂದು ಐದು ಸಾವಿರ ಕೋಟಿ ಅವ್ಯವಹಾರ ನಡೆದಿದೆ ಸಂಪೂರ್ಣವಾಗಿ ತನಿಖೆ ಮಾಡ್ಬೇಕು ನಮ್ಮ ಉದ್ದೇಶನೇ ಹೊರತು ಸಿದ್ದರಾಮಯ್ಯ ಬಗ್ಗೆನೇ ಅಂತಲ್ಲ ಸಿದ್ದರಾಮಯ್ಯವ್ರದ್ದು ಆಮೇಲೆ ವಿಷಯ ಸರ್ ನೀವು ಆರೋಪ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಸಿದ್ಧರಾಮಯ್ಯನವರು ಒಂದು ಇಪ್ಪತ್ತೊಂದು ಲಿಸ್ಟನ್ನು ಅನ್ನು ರೆಡಿ ಮಾಡ್ತಾರೆ ಇಷ್ಟೆಲ್ಲ ಮಾಡಿದ್ದಾರೆ ಬಿಜೆಪಿ ಅವರು ಅಂತ ಹೇಳಿ ಯಾಕೆ ಇವ್ರು ಇಷ್ಟಿಂದವರೆಗೂ ಆ ಲಿಸ್ಟ್ ಗಳು ಓಪನ್ ಮಾಡಿರಲಿಲ್ಲ ಈಗ ಮಾತ್ರ ದಿನ ಗುರಾಣಿ ತರ ಉಪಯೋಗಿಸಿಕೊಳ್ತಾ ಇದ್ದಾರೆ ತಾನು ಕಳ್ಳಾಯಿ ಪರರ ನಂಬಾ ಸಿದ್ದರಾಮಯ್ಯ ಈ ನಿಮ್ ಸರ್ಕಾರದಲ್ಲಿ ಇಷ್ಟೆಲ್ಲ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿಕೊಂಡು ಅವ್ರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರಕ್ಕೆ ಶೆಲ್ಟರ್ ತಗೊಳದಕ್ಕೆ ಇದೆಲ್ಲ ಮಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯವ್ರದ ಒಂದು ಆ ಒಂದು ಸರ್ಕಾರದ ಟೀಮು ಗಾಂಧಿ ಪ್ರತಿಮೆ ಬಳಿ ಒಂದು ಪ್ರತಿಭಟನೆ ಮಾಡ್ತಾರೆ ಇದಕ್ಕೆ ಏನ್ ಹೇಳ್ತೀರಿ ಸರ್ ಅವ್ರು ಪ್ರತಿಯೊಂದು ವಿಷಯದಲ್ಲೂ ಮಿಸ್ಯೂಸ್ ಯೂಸ್ ಅಲ್ಲ ಒಬ್ಬ ಮುಖ್ಯಮಂತ್ರಿಯಾಗಿ ಸರ್ಕಾರದ ಒಂದು ಜವಾಬ್ದಾರಿತ ಸ್ಥಾನದಲ್ಲಿದ್ದು ಮಾಡಬಹುದಾಕೋಸ್ಕರ ಅಷ್ಟೇ ಇನ್ನೇನಿಲ್ಲ ಈಗ ಅವರು ಗಾಂಧಿ ಸ್ಟ್ಯಾಚ್ಯೂ ಮುಂದೆ ಕೂತ್ಕೊಂಡು ನ್ಯಾಯ ಕೇಳಬೇಕು ಏನ್ ಕೇಳ್ತಾರೆ ನನ್ನ ಭ್ರಷ್ಟಾಚಾರದ ಬಗ್ಗೆ ಯಾರು ಮಾತಾಡಬಾರದು ಅಂತಂದ್ರೆ ಏನ್ ಅರ್ಥ ಇದ್ದು ಸಿದ್ದರಾಮಯ್ಯವರು ಭ್ರಷ್ಟಾಚಾರನ ನೀವ್ ಯಾರು ಮಾತಾಡಬಾರದು ಅಂತ ಹೇಳಬೇಕು ಹೊರತಲ್ಲಿ ಸುಮ್ ಸುಮ್ನೆ ಸ್ಟ್ಯಾಚ್ಯೂ ಮುಂದೆ ಸತ್ಯಾಗ್ರಹ ಇದುವರೆಗೂ ನೋಡಿದ್ದು ವಿರೋಧ ಪಕ್ಷದವರು ಆಡಳಿತ ಪಕ್ಷದ ವಿರುದ್ಧವಾಗಿ ಹೋರಾಟ ಇದು ಫಸ್ಟ್ ಅಂತ ಅನ್ಸುತ್ತೆ ಸರ್ ಅವರ ಮನೆ ಮರೆಗಳಿಗೆ ಮಮತಾ ಬ್ಯಾನರ್ಜಿ ಏನು ಅವರು ಪಾದಯಾತ್ರೆ ಮಾಡೋರು ಅಲ್ಲಿ ನಡೆದಿರ್ತಕ್ಕಂಥ ರೇಪ್ ಅಂಡ್ ಮರ್ಡರ್ ಕೇಸ್ನ ಮರೆ ಮಾಚಲಿಕ್ಕೆ ಅವ್ರ ಪಾದಯಾತ್ರೆ ಮಾಡ್ತಾರೆ ಇಲ್ಲೆಲ್ಲವೂ ಮಾಡೋದೇನಂತರ ಅವ್ರು ತಪ್ಪು ಮಾಡಿದಾಗ ತಪ್ಪನ ಮರೆ ಮಾಚಲಿಕ್ಕೆ ಸರ್ಕಾರನ ಬೀದಿಗಿಳಿಯೋದು ಈ ಉದ್ದೇಶಕ್ಕೋಸ್ಕರದ ಹೊರತು ಬೇರೆ ಏನಿಲ್ಲ ನಾವು ನಮ್ಮ ಹೋರಾಟ ಏನು ಅನ್ನೋದು ಜನತೆ ಮುಂದೆ ಹೇಳ್ತೀವಿ ಅವ್ರ ಹೋರಾಟ ಏನು ಅನ್ನೋದು ಹೇಳ್ಬೇಕಲ್ಲ ಅರೇ ಸಿದ್ದರಾಮಯ್ಯ ತನಿಖೆ ಮಾಡಬಾರದು ಅಂತ ಇವರು ಹೋರಾಟ ಅದು ಕೊನೆಯ ಪ್ರಶ್ನೆ ಸಿದ್ದರಾಮಯ್ಯನವರು ಯಾರೂ ಊಹಿಸದ ಒಂದು ಅವ್ರು ಯಾವಾಗಲೂ ಒಂದು ಮುಖವಾಡ ಹಾಕೊಂಡಿದ್ದವ್ರು ನಾನು ಹಂಗೆ ದಲಿತರಾಮಯ್ಯ ನಾನು ಸಮಾಜವಾದಿ ಆ ಗೋಮುಖ ವ್ಯಾಘ್ರತನದ ಒಂದು ಮುಖವಾಡ ಕಳಿಸಿ ಬಿತ್ತು ಅಂತ ಅನಿಸ್ತಾ ಇದೆಯಾ ಸರ್ ಸಿದ್ದರಾಮಯ್ಯ ಯಾವಾಗಲೂ ಅಷ್ಟೇ ಇಲ್ಲ ತಾನು ಅಧಿಕಾರದಲ್ಲಿ ಇರಬೇಕು ಅಧಿಕಾರದಲ್ಲಿನ ಅಪೋಸಿಷನ್ ಲೀಡರ್ ಇದು ಎರಡೂ ಇಲ್ಲ ಅಂದ್ರೆ ರಾಜ್ಯ ಅಧ್ಯಕ್ಷ ಆಗಿರಬೇಕು ಅವ್ರು ಎಲ್ಲಿರ್ತೀನೋ ಅಲ್ಲಿ ನಾನು ರಾಜ್ಯ ಅಧ್ಯಕ್ಷ ಆಗಿರ್ಬೇಕು ಅಂತ ನೋಡಿ ಸಿದ್ದರಾಮಯ್ಯವರು ಅಧಿಕಾರ ಇಲ್ಲಾಂದರೆ ಅವರು ತಡ್ಕೊಳ್ಳಿಕ್ಕಲ್ಲ ತಳಮಳ ಪ್ರಾರಂಭ ಆಗ್ತದೆ ಹದಿನೆಂಟು ತಿಂಗಳು ಕುಮಾರಸ್ವಾಮಿಗೆ ಕೋಪರೇಷನ್ ಕೊಟ್ಟು ಸರ್ಕಾರ ನಡೆಸ್ಕೊಂಡು ಹೋಗ್ತಿತ್ತಲ್ಲ ಏನು ಸರ್ಕಾರ ಬೆಳೆಸೋದು ಸಿದ್ದರಾಮಯ್ಯ ಎಲ್ರಿಗೂ ಗೊತ್ತು ಸಿದ್ಧರಾಮಯ್ಯನವರು ಸರ್ಕಾರ ಹೋಗ್ ಹೋಗ್ಲಿಕ್ಕೆ ಕುಮಾರಸ್ವಾಮಿ ಇಳಿಲಿಕ್ಕೆ ಸಿದ್ದರಾಮಯ್ಯ ಕಾರಣದ ನೆಕ್ಸ್ಟ್ ಅವ್ರು ಇಳಿದ ತಕ್ಷಣ ಇವರು ವಿರೋಧ ಪಕ್ಷದ ನಾಯಕರ ಸರ್ಕಾರದ ಡಿ ಕೆ ಶಿವಕುಮಾರ್ ಅವರು ಹೇಳ್ತಿದ್ದಾರಲ್ಲ ಸರ್ ನಾನು ಬಂಡೆ ಅಂತ ನಿಂತ್ಕೊಂಡಿದ್ದೀನಿ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯವ್ರನ್ನ ಕೆಳಗಡೆ ಇಳಿಯಕ್ಕೆ ಬಿಡಲ್ಲ ಅಂತ ಹೇಳ್ತಾರಲ್ಲ ಬಂಡೆನೇ ಇದೆ ಉಳಿನ ಅವ್ರ ಕೈಲೇ ಸುತ್ತಿನ ಅವ್ರ ಕೈಲೇ ಇದೆ ಯಾವಾಗ ಬ್ಲಾಸ್ಟ್ ಆಗುತ್ತೆ ಅಂತ ಯಾವಾಗ ಬಿರುಕ್ ಬಿಡುತ್ತೆ ಅಂತ ಹೇಳಿಕ ಆ ಬಂಡೆಗೆ ಬ್ಲಾಸ್ಟ್ ಬಾಂಬ್ ಬಿಡೋದೇ ಬೇಕಾಗಿಲ್ಲ ಒಂದೂವರೆ ಇಂಚ್ ಎರಡು ಇಂಚು ಹುಳಿ ಒಂದು ಒಂದೂವರೆ ಕೆಜಿ ಒಂದು ಸುತ್ತಿ ತಲೆ ಮೇಲೆ ಇಟ್ಟು ಹೊಡೆದ್ರೆ ಬಂಡೆನೆ ಕ್ರಾಕ್ ಬಿಡುತ್ತೆ ಸಿದ್ದರಾಮಯ್ಯ ಪರಿಸ್ಥಿತಿ ಹಂಗಾಗಿದೆ ಸರ್ ಧನ್ಯವಾದಗಳು ಇಷ್ಟೊತ್ತವರೆಗೂ ನಿಮ್ಮ ಅನುಭವವನ್ನು ಹಂಚ್ಕೊಂಡ್ರಿ ಥ್ಯಾಂಕ್ ಯು